ನಮಸ್ಕಾರ, ವಿಶ್ವವಾಣಿ ಟಿವಿಗೆ ಸ್ವಾಗತ. ನಾನು ಚಿದಾನಂದ ರುದ್ರಾಪುರ್ ಮಾಡ್. Bihar ಗದ್ದುಗೆ ಎನ್ ಡಿ ಎ ಪಾಲಿಗೆ. ಹೌದು, ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸದ್ದು ಮಾಡಿದ್ದಂತಹ ಚುನಾವಣೆ ಅದು Bihar ವಿಧಾನಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ಒನ್ ಸೈಡ್ ವಿಕ್ಟರಿ ಆಗಿದೆ. ಮಹಾಗಠಬಂಧನ್ ಮಕಾಡೆ ಮಲಗಿದೆ, ಎನ್ ಡಿ ಎ ಗೆದ್ದು ಬೀಗಿದೆ. ಇದರ ಬಗ್ಗೆ ಮಾತನಾಡಲಿಕ್ಕೆ, ಈ ಚುನಾವಣೆಯ ಫಲಿತಾಂಶದ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ನಮ್ಮ ಜೊತೆಗೆ ನಮ್ಮ ವಿಶ್ವವಾಣಿಯ ವಿಶೇಷ ಪ್ರತಿನಿಧಿಯಾಗಿ Bihar ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಸುಮಾರು ಇಪ್ಪತ್ತು ದಿನಗಳ ಕಾಲ ಅಲ್ಲಿನ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಓಡಾಟವನ್ನ ಮಾಡಿ ಅಲ್ಲಿನ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿ ನಮ್ಮ ರಾಜ್ಯಕ್ಕೆ ಆಗಮಿಸಿದ್ರು ಹಿರಿಯ ಪತ್ರಕರ್ತರಾಗಿರುವಂತಹ ರಾಘವ್ ಶರ್ಮಾ ನಿಡ್ಲೆ ಅವರು. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ, ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಈ ಚುನಾವಣೆಯ ಬಗ್ಗೆ ಮಾತನಾಡಲಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಬೆಳಿಗ್ಗೆಯಿಂದ ತಾವು ಕೂಡ ಚುನಾವಣೆಯ ಫಲಿತಾಂಶವನ್ನ ಗಮನಿಸ್ತಾ ಇದ್ದೀರಿ. ಏನ್ ಸರ್ ಇದು ಒನ್ ಸೈಡ್ ವಿಕ್ಟರಿ ಆಗಿ ಹೋಗ್ಬಿಡ್ತು? ಬಹುಶಃ ಮೋದಿ ಅಮಿತ್ ಶಾ ಕೂಡ ಅನ್ಕೊಂಡಿರ್ಲಿಲ್ಲ, ಯಾವ ಇಡೀ ದೇಶದ ಜನನು ಕೂಡ ಅನ್ಕೊಂಡಿರ್ಲಿಲ್ಲ ಡಬಲ್ ಸೆಂಚುರಿ ಆಗುತ್ತೆ ಅಂತ ಹೇಳಿ.
ಹೌದೌದು ಚಿದಾನಂದ್, ಈವನ್ ನಾನು ಅಲ್ಲಿಗೆ Bihar ಕ್ಕೆ ಹೋಗಿ ಬಂದಿದ್ದೆ. ಬಟ್ ಇಷ್ಟು ದೊಡ್ಡ ಮಟ್ಟಿಗೆ ಒನ್ ಸೈಡ್ ಗೆಲುವು ಆಗುತ್ತೆ ಅಂತ ಇಮ್ಯಾಜಿನ್ ಮಾಡಿರಲಿಲ್ಲ. ಯಾಕೆಂತ ಹೇಳಿದರೆ ಗ್ರೌಂಡಲ್ಲಿ ತೇಜಸ್ವಿ ಯಾದವ್ ರ್ಯಾಲಿಗಳಿಗೆ ಜನ ಸೇರ್ತಾಯಿದ್ರು, ಅವರ ರೈಸ್ ಮಾಡುವಂಥ ಇಶ್ಯೂಗಳಿಗೆ ಜನ ಅಟ್ರಾಕ್ಟ್ ಆಗಿರ್ಬೋದು ಅನ್ನೋ ಒಂದು ಕುತೂಹಲ ಕೂಡ ನನ್ನಲ್ಲಿತ್ತು. ಆದರೆ ಈ ಫಲಿತಾಂಶ ನೋಡಿದರೆ ಒಂದು ಎರಡು ಸಾವಿರದ ಹತ್ತರಲ್ಲಿ ಬಿ ಜೆ ಪಿ ಮತ್ತು N D A, B J P ಮತ್ತು ಜೆ ಡಿ ಯು ಎರಡು ಸಾವಿರದ ಇನ್ನೂರೈದು ಸೀಟ್ಗಳನ್ನು ಗೆದ್ಕೊಂಡಿತ್ತು. ಆವಾಗ ಜೆ ಡಿ ಯುಗೆ ನೂರ ಹದಿನೈದು ಸೀಟ್ ಬಂದಿತ್ತು, ಬಿ ಜೆ ಪಿಗೆ ತೊಂಬತ್ತೊಂದು ಸೀಟ್ ಬಂದಿತ್ತು. ಆಗ ಸುಶೀಲ್ ಕುಮಾರ್ ಮೋದಿ ಮತ್ತು nitish kumar ಅವರ ಜೋಡಿ Bihar ದಲ್ಲಿ ವರ್ಕೌಟ್ ಆಗಿತ್ತು. ಈ ಸರಿ ನರೇಂದ್ರ ಮೋದಿ ಮತ್ತು nitish kumar ಜೋಡಿ Bihar ದಲ್ಲಿ ವರ್ಕೌಟ್ ಆಗಿದೆ. ಒಂದು nitish kumar ಪಾಪ್ಯುಲಾರಿಟಿ, ಇದು ಗುಡ್ ಗವರ್ನೆನ್ಸ್ಗೆ ಕೊಟ್ಟಂತಹ ಓಟು. ಫಸ್ಟ್ ಯಾವಾಗ ವೋಟಿಂಗ್ ಪರ್ಸೆಂಟೇಜ್ ಫಸ್ಟ್ ಫೇಸಲ್ಲಿ ಜಾಸ್ತಿ ಆಯಿತು, ಆವಾಗ ನಾನು ಮೂರು ಎರಡು ಆಯಾಮಗಳಲ್ಲಿ ಯೋಚನೆ ಮಾಡಿದ್ದೆ. ಒಂದು, ಇದು ಗುಡ್ ಗವರ್ನೆನ್ಸ್ಗೆ ಜನ ಬೆಂಬಲಿಸಿ ಜನ ಮನೆಯಿಂದ ಹೊರಗೆ ಬಂದು ಓಟ್ ಹಾಕಿದ್ದಾರೆ, ಇಲ್ಲ ಜನರಿಗೆ ಪರಿವರ್ತನೆ ಬೇಕು ಅಂತ ಹೇಳಿ ಜನ ಹೊಸ ನಾಯಕತ್ವಕ್ಕೆ ಹೊಸ ಸರ್ಕಾರ ಬರಬೇಕು ಅಂತ ಹೇಳಿ ಓಟ್ ಹಾಕಿದ್ದಾರೆ ಅನ್ನೋ ಒಂದು ಎರಡು ಆಯಾಮಗಳನ್ನು ಯೋಚನೆ ಮಾಡಿದೆ. ಅಥವಾ ಎರಡು ಬೇಡ, ಜನಸುರಾಜ್ಗೆ ಮತ ಹಾಕೋಣ ಅನ್ನೋ ಒಂದು ಭಾವನೆಯಿಂದ ಜನರು ಹೊರಗೆ ಬಂದಿರ್ಬೋದು ಅನ್ನೋ ಒಂದು ಲೆಕ್ಕಾಚಾರವೂ ಆಗಿತ್ತು. ಆದರೆ ಮೊದಲನೇ ಆಯಾಮ nitish kumar ಅವರ ಗುಡ್ ಗವರ್ನೆನ್ಸ್, ನರೇಂದ್ರ ಮೋದಿ ಅವರ popularity, even plus Nitish Kumar ಅವರ ಪಾಪ್ಯುಲಾರಿಟಿ ಕೂಡ ಇದೆ. ಹಾಗೆ ಮತ್ತು ಕಾಸ್ಟ್ ಕಾಸ್ಟ್ ಕಾಂಬಿನೇಷನ್ಗಳನ್ನು ಮಾಡಿರೋದು. ಕಾಸ್ಟ್ ಕಾಂಬಿನೇಷನ್ ಹೇಗೆ ಅಂತ ಹೇಳಿದರೆ, ಒಂದು ಎಲ್ ಜೆ ಪಿ ಕಳೆದ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇರಲಿಲ್ಲ. ಅವರು nitish kumar ವಿರುದ್ಧ ಕಂಟೆಸ್ಟ್ ಮಾಡಿದ್ರು. nitish kumar ಅವರನ್ನು ಸೋಲಿಸಲಿಕ್ಕೆ ಅಂತಲೇ ಕ್ಯಾ ನೂರ ನಲವತ್ತು ಕ್ಯಾಂಡಿಡೇಟ್ಗಳನ್ನು ಹಾಕಿದ್ರು. ಯಾರು? L J P Chirag Paswan. ಆಮೇಲೆ ರಾಷ್ಟ್ರೀಯ ಲೋಕ್ ಮೋರ್ಚಾ ಅಂತ ಹೇಳಿ Upendra Kushwaha, former central minister, ಅವರ ಪಕ್ಷ ಕೂಡ ಎನ್ ಡಿ ಎನಲ್ಲಿ ಇರಲಿಲ್ಲ. ಈ ಬಾರಿ ಆ ಎರಡೂ ಪಕ್ಷಗಳು ಎನ್ ಡಿ ಎ ತೆಕ್ಕೆಯಲ್ಲಿದೆ. ಈ ಎರಡೂ ಪಕ್ಷಗಳು ಆರ್ ಎಲ್ ಎಂ ಮತ್ತು ಎಲ್ ಜೆ ಪಿ ಸೇರಿ ಸೆವೆನ್ ಪರ್ಸೆಂಟ್ ವೋಟ್ ಆಗುತ್ತೆ. ಈ ಸೆವೆನ್ ಪರ್ಸೆಂಟ್ ವೋಟು ಈ ಬಾರಿ ಎನ್ ಡಿ ಎಗೆ ಶಿಫ್ಟ್ ಆಗಿದೆ. ಇದು ದೊಡ್ಡ ಪರ್ಸೆಂಟೇಜು. ಸೊ ಅದು ಪ್ಲಸ್ ಪಾಯಿಂಟ್ ಆಗಿದೆ. ಅದರ ಜೊತೆಗೆ ಈ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಯು ಎರಡು ಕೂಡ ಪ್ರಬಲ ಪಕ್ಷಗಳು, ಬಲಿಷ್ಠ ಪಕ್ಷಗಳು. ಸೊ ಹಾಗಾಗಿ ಆ ಎರಡೂ ಪಕ್ಷಗಳ ಪಾಪ್ಯುಲಾರಿಟಿ, ಎನ್ ಡಿ ಎ ಒಟ್ಟು ಮಾಡಿರುವಂಥ ಕೆಲಸಗಳು ಜನರನ್ನು ರೀಚ್ ಆಗಿದೆ, ಹಾಗಾಗಿ ಜನರು ವೋಟ್ ಹಾಕಿದ್ದಾರೆ. ಆದರೆ ಇದನ್ನು ಆರ್ ಜೆ ಡಿಗೆ ಅಥವಾ ಮಹಾಗಠಬಂಧನಕ್ಕೆ ಕಂಪೇರ್ ಮಾಡಿ ನೋಡೋದಾದರೆ ಅಲ್ಲಿ ಬಲಿಷ್ಠವಾಗಿದ್ದಂಥ ಪಕ್ಷ ಆರ್ ಜೆ ಡಿ ಮಾತ್ರ, ಕಾಂಗ್ರೆಸ್ ಬಲಿಷ್ಠವಾಗಿರಲಿಲ್ಲ. ಗ್ರೌಂಡಲ್ಲಿ ಯಾವುದೇ ಕಾಂಗ್ರೆಸ್ ಪರ ಅಲೆ ಇರಲಿಲ್ಲ. ಆರ್ ಜೆ ಡಿ ಪರ ಜನ ಸೇರ್ತಿದ್ರು. ಯಾದವರು ಮತ್ತು ಮುಸ್ಲಿಮರು ಮುಸ್ಲಿಮರ ಒಂದು ದೊಡ್ಡ ಮತವರ್ಗ, C nearly thirty two percentage of voting percentage ಏನಿದೆ ಮತ್ತು ಪಾಪ್ಯುಲೇಷನ್ ಏನಿದೆ ಅದು ಆರ್ ಜೆ ಡಿಯ ಆರ್ ಜೆ ಡಿ ಪರ ಇದ್ದು ಇದ್ರು ಅಂತ ಅನ್ನೋ ಒಂದು ಭಾವನೆ ಇತ್ತು. ಹಿಂದೆ ಸಾಂಪ್ರದಾಯಿಕವಾಗಿ ಬೆಂಬಲಿಸಿಕೊಂಡು ಬಂದಂಥ ಮತವರ್ಗ. ಆದರೆ ಆ ಮತವರ್ಗದ ಒಂದಿಷ್ಟು ಜನರು ಕೂಡ ಈ ಕಡೆ ಈ ಬಾರಿ ಎನ್ ಡಿ ಎ ಕಡೆ ಶಿಫ್ಟ್ ಆಗಿದ್ದಾರೆ ಅನ್ನೋದನ್ನು ಅನ್ನೋದರ ಸೂಚಕ ಇವತ್ತಿನ ಫಲಿತಾಂಶ. ಸುಮಾರು ಈಗಾಗಲೇ ಇನ್ನೂರೈದು ಸೀಟ್ಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. ಬಹುಶಃ ಇನ್ನೂರು ದಾಟ್ಬೋದು ಅಂತ ಕಾಣುತ್ತೆ, ಇನ್ನು ಫಲಿತಾಂಶ ಬಂದಿಲ್ಲ. ಸೊ ಹೀಗಾಗಿ ಇದು ಪರಿವರ್ತನೆಗೆ ಮತ ಅಲ್ಲ. ಒಂದು ಜನಾಕ್ರೋಶ ಇರಲಿಲ್ಲ ಅಲ್ಲಿ, ಆ್ಯಂಟಿ ಇನ್ಕಂಬೆನ್ಸಿ ಇರಲಿಲ್ಲ. ಅಥವಾ ವಿಪಕ್ಷದವ್ರು ಹೇಳಿದಾಗೆ ಭಾರಿ ದೊಡ್ಡ ಆ್ಯಂಟಿ ಇನ್ಕಂಬೆನ್ಸಿ ಇದೆ, ಈ ಸರಿ ಜನ ಪರಿವರ್ತನೆಗೆ ಮತ ಹಾಕ್ತಾರೆ, ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ನನ್ನು ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಹೇಳಿದ ಅದೆಲ್ಲ ಸುಳ್ಳಾಗಿದೆ. ಜನ ಆರ್ ಜೆ ಡಿ ಜೊತೆಗೆ ಇರಲಿಲ್ಲ, ಕಾಂಗ್ರೆಸ್ ಜೊತೆಗೂ ಇರಲಿಲ್ಲ. ಜನ nitish kumar ಅವರ ನಾಯಕತ್ವದ ಜೊತೆಗೆ, nitish kumar ಅವರ ಕೆಲಸದ ಜೊತೆಗೆ, ಹಾಗೆ ಗುಡ್ ಗವರ್ನೆನ್ಸ್ ಮತ್ತು ಅಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕೆಲಸಕ್ಕೆ ಜನ ಈ ಬಾರಿ ಮತ ಹಾಕಿದ್ದಾರೆ ಅನ್ನೋದು ಈ ಫಲಿತಾಂಶದಿಂದ ಸ್ಪಷ್ಟ ಆಗುತ್ತೆ.
ಸರ್, ಈಗ ಆರ್ ಜೆ ಡಿಯನ್ನು ಕೈ ಹಿಡಿಯುವಂತ ಮತಗಳು ಮುಸ್ಲಿಂ ಮತ್ತು ಯಾದವ ಕಮ್ಯುನಿಟಿ ಸುಮಾರು ನಲವತ್ತಕ್ಕಿಂತ ಪ್ರತಿಶತ ವೋಟ್ಸ್ಗಳು ಅವ್ರಿಗಿದೆ. ಅವ್ರು ಬಿಟ್ಟಾಗಲೂ ಕೂಡ ಈ ಬಾರಿ ಇಷ್ಟು ಹೀನಾಯ ಸೋಲು ಸರ್ ಆರ್ ಜೆ ಡಿಗೆ.
ಆರ್ ಜೆ ಡಿಗೆ ಕೂಡ ಆರ್ ಜೆ ಡಿ ಕೂಡ ಇದನ್ನು ಇಮ್ಯಾಜಿನ್ ಮಾಡಿರಲಿಲ್ಲ. ಲಾಸ್ಟ್ ಎರಡು ಸಾವಿರದ ಇಪ್ಪತ್ತರ ಎಲೆಕ್ಷನಲ್ಲಿ R J D Tejashwi Yadav ಅವರ ನಾಯಕತ್ವದ R J D single largest ಪಕ್ಷವಾಗಿ ಹೊರಹೊಮ್ಮಿತು.
Okay
ಎನ್ ಡಿ ಎ ಮೈತ್ರಿಕೂಟದಲ್ಲಿ B J P big brother ಆಗಿರ್ತದ್ದು, ಅಂದರೆ ಎನ್ ಡಿ ಎನಲ್ಲಿ ದೊಡ್ಡ ಪಕ್ಷ ಆಗಿದ್ದದ್ದು B J P. But over all ಕನ್ ಕಂಪೇರ್ ಮಾಡಿದಾಗ ಆರ್ ಜೆ ಡಿ ರಾಜ್ಯದ ಬಹುದೊಡ್ಡ ಪಕ್ಷ ಆಗಿ ಹೊರಹೊಮ್ಮಿತ್ತು. ತೇಜಸ್ವಿ ಯಾದವ್ ಪ ನಾಯಕತ್ವ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿತ್ತು. ಆದರೆ ಸರ್ಕಾರ ರಚನೆ ಆಗಿದ್ದು ಜೆ ಡಿ ಯು ಮತ್ತು ಬಿ ಜೆ ಪಿಯದ್ದೇ ಆಗಿತ್ತು. ಈ ಬಾರಿ ಕೂಡ ಒಂದು ರೀತಿಯ ಪೊಲಿಟಿಕಲ್ ಮೆಚುರಿಟಿಯನ್ನು ತೇಜಸ್ವಿ ಯಾದವ್ ತೋರಿಸಿದ್ರು. ರಾಜ್ಯ ಚುನಾವಣೆಯಲ್ಲಿ ಯಾವ ವಿಷಯಗಳನ್ನು ಚರ್ಚೆ ಮಾಡಬೇಕು ಅನ್ನೋ ಒಂದು ವಿಷಯಗಳು ಅವರಿಗೆ ಸ್ಪಷ್ಟ ಅರಿವಿಗೊತ್ತು. ಮತ್ತು ಮುಖ್ಯವಾಗಿ laloo prasad yadav ಅವರ ಛಾಯೆಯಿಂದ ಅವರು ಹೊರಗೆ ಬಂದಿದ್ದರು, ಪಕ್ಷವನ್ನು ಮುನ್ನಡೆಸ್ತಾ ಇದ್ರು. ಆದರೆ ಜನ ಈ ಬಾರಿ ತೇಜಸ್ವಿ ಯಾದವ್ ಅವರನ್ನು ಒಪ್ಕೊಂಡಿಲ್ಲ. ಯಾಕೆ ಒಪ್ಕೊಂಡಿಲ್ಲ ಅಂತ ಹೇಳಿದರೆ, ಒಂದು ಈ ಸರ್ಕಾರ ಸರ್ಕಾರದ ಒಳ್ಳೆ ಕೆಲಸಗಳ ಅಥವಾ ಸರ್ಕಾರದ ವಿರುದ್ಧ ನರೇಟಿವ್ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಸರ್ಕಾರದ ವಿರುದ್ಧ ನರೇಟಿವ್ ಮಾಡಲಿಕ್ಕೆ ಏನು ಇಶ್ಯೂಸ್ ಇದೆ? ಕರಪ್ಷನ್ ಇಶ್ಯೂಸ್ ಇಲ್ಲ.
ಓಕೆ
ಅಥವಾ ಆಯಿತು nitish kumar ಅವರು ಸ್ವಜನ ಪಕ್ಷಪಾತ ಮಾಡಿದ್ದಾರೆ ಅಂತ ಹೇಳಿದರೆ ಸ್ವಜನ ಪಕ್ಷಪಾತ ಆರೋಪ ಮಾಡುವಾಗೆ ಇಲ್ಲ ಅವ್ರ ವಿರುದ್ಧ. ತಮ್ಮ ಮಗನನ್ನು ಇನ್ನೂ ಪಕ್ಷ ರಾಜಕಾರಣಕ್ಕೆ ಅವರು ನಿಶಾಂತ್ ಕುಮಾರ್ ಅವರನ್ನು ಇನ್ನೂ ಪಕ್ಷ ರಾಜಕಾರಣಕ್ಕೆ ಕರ್ಕೊಂಡು ಬಂದಿಲ್ಲ.
ಅಂದಿಲ್ಲ.
ಆಯಿತು, ಮಿಸ್ ಗವರ್ನೆನ್ಸ್ ಆಗಿದೆ, ಮಿಸ್ ಗವರ್ನೆನ್ಸ್ ಆಗಿಲ್ಲ. ರಸ್ತೆ ಇಲ್ಲಿ Bihar ದಲ್ಲಿ ಡೆವಲಪ್ಮೆಂಟ್ ಆಗಿದೆ. ಹಾಗೆ ನೋಡಿದರೆ ಇಪ್ಪತ್ತು ವರ್ಷದ ಅವಧಿಯಲ್ಲಿ ಇಪ್ಪತ್ತು ವರ್ಷ ಅವರು ಅಧಿಕಾರ ಮಾಡಿದರೆ Bihar ಇನ್ನೂ ಸುಧಾರಣೆ ಕಾಣಬೇಕಿತ್ತು. ಕರ್ನಾಟಕ ಹೋಲಿಸಿದ್ರೆ ಒಂದು ಐವತ್ತು ವರ್ಷ ಹಿಂದೆ ಇದ್ದಾರೆ Bihar ದವರು. ಹಾಗಿದ್ರೂ Bihar ದಲ್ಲಿ ಜನರಿಗೆ ಅನಿಸಿದೆ ನಿತೀಶ್ ಕೆಲಸ ಮಾಡೋದಿದ್ರೆ nitish kumar ಅಂತ ಅನಿಸಿದೆ. ಎರಡು ಸಾವಿರದ ಐದರ ಪೂರ್ವದ ಸ್ಥಿತಿಯನ್ನೇ ಅವರು ಯೋಚನೆ ಮಾಡ್ತಾರೆ. laloo prasad yadav ಕಾಲದಲ್ಲಿ ಅಭಿವೃದ್ಧಿ ಆಗಲಿಲ್ಲ. ಅವರು ಸಣ್ಣ ಜಾತಿಗಳಿಗೆ ಒಂದು ಫೇಸನ್ನು ಕೊಡುವಂಥ, ಅವರಿಗೆ ಒಂದು ಸಾಮಾಜಿಕ ಗುರುತನ್ನು ನೀಡುವಂಥ ಕೆಲಸ ಮಾಡಿದರು.
ಮೇಲ್ಜಾತಿಗಳ ಮೇಲಾಟಕ್ಕೆ ಕಡಿವಾಣ ಹಾಕಿ ಸಣ್ಣ ಜಾತಿಗಳಿಗೆ ಒಂದು ಚೆಹರ ಅಥವಾ ಮುಖ ನೀಡುವಂಥ ಒಂದು ಕೆಲಸವನ್ನು ಮಾಡಿದರು. ಆದರೆ ಎರಡು ಸಾವಿರದ ಐದರ ನಂತರ ಲಾಲು ಪ್ರಸಾದ್ ಯಾದವ್ಗೆ ಜನ ಒಪ್ಪಲಿಲ್ಲ. ಯಾಕೆಂತ ಹೇಳಿದ್ರೆ ಎಸ್ಪೆಷಲಿ ಜಂಗಲ್ ರಾಜ್ ಭಯದಿಂದ.
ಹೌದು.
ಈ ಚುನಾವಣೆಯಲ್ಲೂ ಜಂಗಲ್ ರಾಜ್ ಪ್ರಸ್ತಾಪ ಆಯಿತು, ನಮಗೆ ಆ ಆ ಕಾಲದ ಆಡಳಿತ ಬೇಡ. ಯಾಕೆ ಹೇಳಿದ್ರೆ ಆ ಲಾಲು ಪ್ರಸಾದ್ ಅವರ ಮೇಲಿನ ಜಂಗಲ್ ರಾಜ್ ಕಳಂಕ ಇದೆಯಲ್ಲ, ಆ ಕಳಂಕವನ್ನು ತೇಜಸ್ವಿ ಯಾದವ್ ಕೂಡ ಹೊತ್ಕೊಳ್ಬೇಕಾಗಿದೆ. ತೇಜಸ್ವಿ ಯಾದವ್ ಜಂಗಲ್ ರಾಜ್ ಆ ಸಂದರ್ಭದಲ್ಲಿ ಆಡಳಿತ ಮಾಡಿಲ್ಲ, ಆಗ ರಾಜಕಾರಣಿ ಕೂಡ ಆಗಿರಲಿಲ್ಲ. ಆದರೆ ಆ ಕಳಂಕವನ್ನು ಅವರು ಕೂಡ ಹೊತ್ಕೊಳ್ಬೇಕಾಗಿದೆ. ಈಗಲೂ ಕೂಡ ಜನ ಮಾತಾಡ್ಕೊಳ್ತಾರೆ, ನಮಗೆ ಯಾದವರಲ್ಲಿ ಅಧಿಕಾರಕ್ಕೆ ಬರೋದು ಬೇಡ ಅಂತೇಳಿ. ಸೊ ಅದರ ಇಂಪ್ಯಾಕ್ಟ್ ಈ ಚುನಾವಣೆಯಲ್ಲೂ ಕೂಡ ಆಗಿದೆ. ಮುಖ್ಯವಾಗಿ ಎಸ್ಪೆಷಲಿ ನಾನು ಈಗಾಗಲೇ ಹೇಳಿದಾಗೆ nitish kumar ಅವರನ್ನು ಗೆಲ್ಲಿಸಬೇಕು ಅನ್ನೋ ಒಂದು ಏಕಮೇವ ಉದ್ದೇಶದಿಂದ ಜನ ಓಟ್ ಹಾಕಿದ ಓಟ್ ಹಾಕಿದ್ದಾರೆ. ಅದಲ್ಲದೆ ಸ್ಕೀಮ್ಗಳು, ಸೋಷಿಯಲ್ ಸ್ಕೀಮ್ಸ್, ಒಂದು ಹತ್ತು ಸಾವಿರ ರೂಪಾಯಿಯನ್ನು ಒಂದು ಕೋಟಿಯ ಇಪ್ಪತ್ತು ಲಕ್ಷ ಜ ಮಹಿಳೆಯರ ಅಕೌಂಟಿಗೆ ಎನ್ ಡಿ ಎ ಗೌರ್ಮೆಂಟ್ ಹಾಕಿದೆ.
ಎಸ್ ಎಕ್ಸಾಕ್ಟ್ಲಿ.
ಅದು ಏನಂತ ಹೇಳಿದರೆ ಮುಖ್ಯಮಂತ್ರಿ ರೋಜ್ಗಾರ್ ಯೋಜನಾ, ದಶಾಜಾರಿ ಯೋಜನಾ ಅಂತೇಳಿ Bihar ದಲ್ಲಿ ಹಿಂದಿಯಲ್ಲಿ ಹೇಳ್ತಾರೆ, ದಶಾಜಾರಿ ಅಂತೇಳಿ.
ಮಹಿಳಾ ರೋಜ್ಗಾರ. ಹೌದು.
ಆ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯಲ್ಲಿ ಜೀವಿಕಾ ಅಂತ ಸ್ಕೀಮ್ ಹೆಸರು, ಅದು ಜೀವಿಕಾ ದೀದಿಯರು ಅಂತ ನಮ್ಮಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮಹಿಳೆಯರು ಇರ್ತಾರಲ್ಲ, ಹಾಗೆ ಜೀವಿಕಾ ದೀದಿಗಳು ಅಂತ. ಈ ಜೀವಿಕಾ ದೀದಿಗಳಾಗಲಿಕ್ಕೆ ಅವರು ರಿಜಿಸ್ಟರ್ ಆಗಿ ನೋಂದಾವಣೆ ಆಗಿ ಮಾಡಬೇಕು ಆಗಬೇಕು. ಸೊ ಅಂಥ ಅರ್ಹ ಒಂದು ಕೋಟಿಯ ಇಪ್ಪತ್ತು ಲಕ್ಷ ಮಹಿಳೆಯರ ಖಾತೆಗೆ ಹತ್ತು ಸಾವಿರ ರೂಪಾಯಿ ಹಾಕಿದ್ದಾರೆ. ಹತ್ತು ಸಾವಿರ ಅಂತ ಹೇಳೋದು ಅಲ್ಲಿಯವರೆಗೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರಕ್ಕೆ ಸಮ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ ಯೋಚನೆ ನಾವು ಕಂಪೇರ್ ಮಾಡಿ ನೋಡಿದರೆ. ಸೊ ಅದು ಜಾಸ್ತಿ ವರ್ಕೌಟ್ ಆಗಿದೆ. ಆ ಹತ್ತು ಸಾವಿರದಿಂದ ಕೇವಲ ಮಹಿಳೆಯರು ಮಾತ್ರ ಖುಷಿ ಅಲ್ಲ, ಅವ್ರ ಫ್ಯಾಮಿಲಿಯವರು ಖುಷಿಯಾಗಿರ್ತಾರೆ, ಪತಿ ಮಕ್ಕಳು ಒಟ್ಟು ಕೂಡ ಶಿಫ್ಟ್ ಆಗಿರುತ್ತೆ.
ಓಕೆ.
ಹಿಂದೆ ಆ ಪುರುಷರು ಬಹುಶಃ ಯಾದವರು ಆರ್ ಜೆ ಡಿಗೆ ಓಟ್ ಹಾಕಿರ್ಬೋದು, ಹತ್ತು ಸಾವಿರದಿಂದ ಖುಷಿಯಾಗಿ ಬಹುಶಃ ಈ ಕಡೆ ಶಿಫ್ಟ್ ಆಗಿದ್ದಾರೆ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಹತ್ತು ಸಾವಿರ ರೂಪಾಯಿ ಏನಿದೆ ಆ ಮಹಿಳೆಯರಲ್ಲಿ ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನು ವೃದ್ಧಿ ಮಾಡಬೇಕು ಅನ್ನೋ ಒಂದು ಕಾರಣ ಕೊಟ್ಟು ಈ ಹತ್ತು ಸಾವಿರನ ಹಾಕಿರೋದು. ಅವರು ಅದಕ್ಕೆ ಉದ್ಯಮಶೀಲತೆಗೆ ಬಳಸ್ಕೊಂಡಿದ್ದಾರೆ ಅಥವಾ ಬೇರೆದಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ನಾವು ನೋಡಬೇಕು. ಕೆಲವರು ಉದ್ಯಮಕ್ಕೆ ಬಳಸ್ಕೊಂಡಿದ್ದಾರೆ, ಕೆಲವರು ಪರ್ಸನಲ್ ಯೂಸಿಗೆ ಹತ್ತು ಸಾವಿರನ ಯೂಸ್ ಮಾಡಿದ್ದಾರೆ. ಬೇರೆ ಬೇರೆ ಕಥೆಗಳು ನಾನು Bihar ದಲ್ಲಿ ಕೇಳಿದ್ದೇನೆ. ಹಾಗಂತ ಅನೇಕರಿಗೆ ಅದು ತುಂಬ ಹೆಲ್ಪ್ ಆಗಿದೆ ಹತ್ತು ಸಾವಿರ ಹಣ. ಸೊ ಹಾಗಾಗಿ ನಮಗೆ ನಿತೀಶ್ ನಿತೀಶರನ್ನು ಬಿಟ್ಟರೆ ಬೇರೆ ನಾನು ನಾವು ಯಾರಿಗೆ ಓಟ್ ಹಾಕಬೇಕು ಅನ್ನೋ ಪ್ರಶ್ನೆಯನ್ನು ಮಹಿಳೆಯರು ಮಾಡ್ತಾಯಿದ್ರು. ಹಾಗೆ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ ಕೊರೋನಾ ಮಹಾಮಾರಿ ಬಂದಾಗ ಗರೀಬ್ ಕಲ್ಯಾಣ ಸ್ಕೀಮ್ ಅಡಿಯಲ್ಲಿ ಎಂಬತ್ತು ಕೋಟಿ ಜನಸಂಖ್ಯೆಗೆ ಭಾರತದ ಬಡವರಿಗೆ ಐದು ಕಿಲೋ ಅಕ್ಕಿ ಕೊಡುವಂಥ ಕಾರ್ಯಕ್ರಮವನ್ನು ಶುರು ಮಾಡಿದರು. ಈಗಲೂ ಕೂಡ ದೇಶದಲ್ಲಿ ಮುಂದುವರಿದೆ. Bihar ಮತ್ತು ಉತ್ತರ ಪ್ರದೇಶ ಅಂತ ರಾಜ್ಯದಲ್ಲಿ ಈ ಐದು ಕಿಲೋ ಅಕ್ಕಿ ಅಥವಾ ದವಸ ಧಾನ್ಯ ನೀಡೋದು ಈ Bihar ಉತ್ತರ ಪ್ರದೇಶದಲ್ಲಿ ಮುಖ್ಯವಾಗಿ ಈಸ್ಟರ್ನ್ ಪೂರ್ವಾಂಚಲ ಅಂದರೆ ಈಸ್ಟರ್ನ್ you ಪಿಯಲ್ಲಿ ಮತ್ತು Bihar ದಲ್ಲಿ ಅದು ಬಹಳ ವರ್ಕೌಟ್ ಆಗುತ್ತೆ. ಯಾಕೆಂತ ಹೇಳಿದರೆ ಇನ್ನೂ ಜನ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಲ್ಲಿ. ಅವರಿಗೆ ನಾವು ಅಂಗಡಿಗಳಿಗೆ ಹೋಗಿ ದುಡ್ಡು ಕೊಟ್ಟು ಅಕ್ಕಿಗಳನ್ನು ಖರೀದಿ ಮಾಡಬೇಕಾಗಿಲ್ಲ, ನಮ್ಮ ಹೊಟ್ಟೆಯನ್ನು ತುಂಬಿಸುವಂಥ ಕೆಲಸ ಸರ್ಕಾರವೇ ಮಾಡ್ತಾ ಇದೆ ಅನ್ನೋ ಒಂದು <clears throat> positive feeling ಇದೆ. ಸೊ ಹಾಗಾಗಿ ಅದಕ್ಕೆ ಜನ ಮತ ಹಾಕಿದ್ದಾರೆ, ನಮ್ಮನ್ನು ಕಷ್ಟಕಾಲದಲ್ಲಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಮತ ಹಾಕೋದು ನಮ್ಮ ಕರ್ತವ್ಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಹುಶಃ ವೋಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಒಂದು ರೀತಿ ಅನ್ನದ ಋಣ ಅಂತ ಹೇಳ್ಬೋದು, ಆ ಋಣವನ್ನು ಈ ತೀರಿಸಿದ್ದಾರೆ ಅಂತ ನನಗನ್ಸುತ್ತೆ.
ತೀರಿಸಿದ್ದಾರೆ.
<clears throat> ಯಾಕೆ ಅಂತ ಹೇಳಿದ್ರೆ ಜನರ ಜೊತೆ, ಮುಖ್ಯವಾಗಿ ಮಹಿಳೆಯರ ಜೊತೆ ಮಾತನಾಡಬೇಕಾದ್ರೆ ಯಾರು ಕೂಡ ನರೇಂದ್ರ ಮೋದಿ ಮತ್ತು nitish kumar ವಿರುದ್ಧ ಮಾತಾಡ್ತಿರ್ಲಿಲ್ಲ.
ಅವ್ರ ವಿರುದ್ಧ ಒಂದು ರೀತಿಯ ಯಾವುದೇ ಒಂದು ಒಂದು ಹೇಳಿಕೆ ಆಗಲಿ, ಅವ್ರು ಹೀಗೆ ಮಾಡಿದರು ಅಥವಾ ಸರ್ಕಾರ ಸರಿ ಇಲ್ಲ ಅಥವಾ ಅರಾಜಕತೆ ಇದೆ ಅನ್ನೋದು ಯಾವುದೇ ಆರೋಪಗಳು ಬರಲಿಲ್ಲ. ಹಾಗಾಗಿ ಬಹುಶಃ ಆ ಫೀಲಿಂಗನ್ನು ಇಟ್ಕೊಂಡೇ ಓಟ್ ಹಾಕಿದ್ದಾರೆ. ಈ ಬಾರಿ ಕೂಡ ನಮಗೆ ಇದೇ ಸರ್ಕಾರ ಬೇಕು ಅನ್ನೋ ಒಂದು ಅಚಲ ನಿಲುವಿಂದ ಈ ಮತ ಹಾಕಿದ್ದಾರೆ ಅಂತ ಈ ಫಲಿತಾಂಶಗಳೇ ತೋರಿಸ್ತವೆ.
ಸರ್, ಮನೆಗೊಂದು ಸರ್ಕಾರಿ ನೌಕರಿ ಅಂತ ಹೇಳಿದ್ರು ಆರ್ ಜೆ ಡಿ.
ನೋಡಿ, ಮನೆಗೊಂದು ಸರ್ಕಾರಿ ನೌಕರಿ ಅಂತ ಹೇಳಿದರು, ಬಟ್ Bihar ದಂಥ ರಾಜ್ಯದಲ್ಲಿ ಮೂರು ಕೋಟಿ ಮೂರು ಕೋಟಿ ಫ್ಯಾಮಿಲಿಗಳಿಗೆ ಕೊಡ್ತೇವೆ ಅಂತ ಹೇಳಿದರು. ಮೂರು ಕೋಟಿ ಉದ್ಯೋಗ ಕೊಡಲಿಕ್ಕೆ Bihar ದಲ್ಲಿ ನಿಮಗೆ ಅಷ್ಟಲ್ಲಿ ಬೊಕ್ಕಸದಲ್ಲಿ ಹಣ ಬೇಕಲ್ವಾ? ಅಲ್ಲಿ ನಿಮಗೆ ಹೂಡಿಕೆ ಹಾಕಲಿಕ್ಕೆ ಹೂಡಿಕೆ ಬರಲಿಕ್ಕೆ ಕಂಪನಿಗಳಿಲ್ಲ, ಫ್ಯಾಕ್ಟ್ರಿಗಳಿಲ್ಲ, ಇಂಡಸ್ಟ್ರಿಗಳಿಲ್ಲ. ನೀವು ಹೇಗೆ ಇನ್ಕಮ್ ಜನರೇಟ್ ಮಾಡ್ತೀರಾ? ಜನರು ಉದ್ಯೋಗ ಇಲ್ಲ ಅಂತೇಳಿ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಮೂರು ಕೋಟಿ ಹೇಗೆ ಉದ್ಯೋಗ ಕೊಡ್ತಾರೆ ಅನ್ನೋ ಒಂದು ಚರ್ಚೆಗಳು ಸಹಜವಾಗಿ ಜನರ ಮಟ್ಟದಲ್ಲಿ ನಡೆದಿತ್ತು. ಆದರೆ ಸರ್ಕಾರ ಅವರು ಅದಲ್ಲದೆ ಎರಡೂವರೆ ಸಾವಿರ ರೂಪಾಯಿಯನ್ನು ವಿಧವಾ ಮಹಿಳೆಯರು ಕೊಡ್ತೇವೆ ಅಂತ ಹೇಳಿದರು. ಇವರು ಆಲ್ರೆಡಿ ಒಂದು ಸಾವಿರದ ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಕೊಡ್ತಾ ಇದ್ದಾರೆ ಮತ್ತೆ ಕೊಡ್ತೇವೆ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇರ್ತದೆ. ಹಾಗಾಗಿ ಜನರು ಯಾರು ಕೊಡ್ತಾ ಇದ್ದಾರೆ ಅವರನ್ನೇ ಬೆಂಬಲಿಸಿದ್ರು. ಮುಂದೆ ನಮಗೆ ಎರಡೂವರೆ ಸಾವಿರ ಕೊಡ್ತಾರೋ ಇಲ್ಲೋ ಅನ್ನೋ ಬಗ್ಗೆ ಅವರಿಗೆ ಭರವಸೆ ಇರಲಿಲ್ಲ ಅಂತ ಕಾಣುತ್ತೆ. ಸೊ ಹಾಗಾಗಿ ಎನ್ ಡಿ ಎ ಸರ್ಕಾರವನ್ನೇ ಅವರು ಆಯ್ದುಕೊಂಡಿದ್ದಾರೆ.
ಸರ್, ವೋಟ್ ಚೋರಿ ಅನ್ನೋಂಥ ವಿಷಯ ಚುನಾವಣೆಗಿಂತ ಮುಂಚಿತವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ರಾಹುಲ್ ಗಾಂಧಿ ಅವರು ದೊಡ್ಡ ಆಂದೋಲನವನ್ನೇ ಮಾಡಿದ್ರು ಇಡೀ ದೇಶಾದ್ಯಂತ, ಕರ್ನಾಟಕದಲ್ಲೂ ಕೂಡ. ಇದೀಗ ಚುನಾವಣೆ ಫಲಿತಾಂಶ ಹೊರಬಿದ್ದ ನಂತರವೂ ಕೂಡ ಕಾಂಗ್ರೆಸ್ ನಾಯಕರು ಮತ್ತು ವಿರೋಧ ಪಕ್ಷದ ನಾಯಕರು ಮುಗಿ ಬೀಳ್ತಾ ಇದ್ದಾರೆ, ಮತಗಳ್ಳತನ ಪಕ್ಕಾ ಇದು ಅಂತ ಹೇಳಿ.
ಹ್ಞೂ
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನೋಡಿ, ವೋಟ್ ಚೋರಿ ಬಗ್ಗೆ ಎಲೆಕ್ಷನ್ ಕ್ಯಾಂಪೇನಿಂಗಲ್ಲಿ ಭಾರಿ ಚ ಭಾಷಣ ಮಾಡಿದರು. ವೋಟ್ ಚೋರಿ ಆಗಿದೆ, ಹರಿಯಾಣದಲ್ಲಿ ಆಗಿದೆ, ಅದನ್ನೆಲ್ಲ ಪ್ರಸ್ತಾಪ ಮಾಡಿದರು. Bihar ದಲ್ಲೂ ಮತಗಳ್ಳತನ ಆಗ್ತಾ ಇದೆ ಅಂತ ಹೇಳಿದರು. ಬಟ್ ಗ್ರೌಂಡಲ್ಲಿ ಅದು ಸೌಂಡ್ ಆಗಬೇಕಲ್ಲ, ಗ್ರೌಂಡಲ್ಲಿ ಜನರು ಮಾತಾಡ್ತಾ ಇರಲಿಲ್ಲ ಅದ್ರ ಬಗ್ಗೆ. ಜನರು ರೋಟಿ ಕಪಡ ಮಕಾನ್ ಬಗ್ಗೆ ಮಾತಾಡ್ತಿದ್ರು. ರಾಹುಲ್ ಗಾಂಧಿ ಕ್ರೋನಿ ಕ್ಯಾಪಿಟಲಿಸಮು, ವೋಟ್ ಚೋರಿ, ಮತ್ತು ಅಂಬಾನಿ ಅದಾನಿ ಅದರೆಲ್ಲ ಮಾತಾಡಿದರೆ ಜನರಿಗೆ ಅದು ಬೇಕಾಗಿಲ್ಲ.
ಮತ್ತೊಂದು,
ಗ್ರಾಮೀಣ ಇಲಾಖೆ ಜನರಿಗೆ ಅದು ಬೇಕಾಗಿಯೇ ಇಲ್ಲ. ಜನರ ಪಲ್ಸನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆ ಪಲ್ಸನ್ನು ಬಹುಶಃ ತೇಜಸ್ವಿ ಯಾದವ್ ಅರ್ಥ ಮಾಡ್ಕೊಂಡಿದ್ರೆ, ಹಾಗಾಗಿ ಅವರು ಸ್ಥಳೀಯ ಇಶ್ಯೂಗಳನ್ನೇ ಫೋಕಸ್ ಮಾಡಿ ಆ ವಿಷಯವನ್ನು ಚರ್ಚೆ ಮಾಡ್ತಿದ್ರು. ವೋಟ್ ಚೋರಿ ಗ್ರೌಂಡಲ್ಲಿ ಚರ್ಚೆನೇ ಆಗಿಲ್ಲ. ವೋಟ್ ಚೋರಿ ಚರ್ಚೆ ಆಗ್ತಿರೋ ಮಿನಿಮಮ್ ಒಂದು ಹತ್ತು ಸೀಟ್ ಆದರೂ ಬರಬೇಕಿತ್ತು ಕಾಂಗ್ರೆಸ್ಸಿಗೆ, ಬಂದಿರೋದು ಎರಡು ಸೀಟು ಅಂತ ಕಾಣ್ತಾ ಇದೆ.
ಹೌದು ಹೌದು ಹ್ಮ್ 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 ಹ್ಮ್
ಯಾಕೆ ಹಾಗಾದ್ರೆ ಬರಲಿಲ್ಲ? ಸ್ಥಳೀಯ ವಿಷಯಗಳನ್ನು ಚರ್ಚೆ ಮಾಡುವಲ್ಲಿ, ಸ್ಥಳೀಯ ನಾಯಕತ್ವವನ್ನು ಬಿಲ್ಟ್ ಮಾಡೋದ್ರಲ್ಲಿ, ಸಂಘಟನೆಯನ್ನು ಬಲಗೊಳಿಸೋದ್ರಲ್ಲಿ ಕಾಂ ಕಾಂಗ್ರೆಸ್ ಸಂಪೂರ್ಣವಾಗಿ ಸೋತಿದೆ. ಎರಡು ಸಾವಿರದ ಇಪ್ಪತ್ತರ ಫಲಿತಾಂಶದಿಂದ ಕೂಡ ಕಾಂಗ್ರೆಸ್ ಪಾಠ ಕಲ್ತ್ಕೊಂಡಿಲ್ಲ. ಅಲ್ಲಿ ಅಲ್ಲಿ ಅವರ ಸಂಘಟನೆ ಬ ಬಲವರ್ಧನೆ ಆಗಿಲ್ಲ. ಅವರು ಆರ್ ಜೆ ಡಿಯ ಛಾಯೆಯಲ್ಲೇ ಇನ್ನೂ ಕೂಡ ಪಕ್ಷವನ್ನು ನಡೆಸ್ತಾ ಇದ್ದಾರೆ. ಆರ್ ಜೆ ಡಿಯ ಛಾಯೆಯಿಂದ ಹೊರಬರಲಿಕ್ಕೆ ಕಾಂಗ್ರೆಸ್ಸಿಗೆ ಸಾಧ್ಯ ಆಗಿಲ್ಲ. ಸೊ ಹೀಗಾಗಿ ಈ ಚುನಾವಣೆ ಸಂದರ್ಭದಲ್ಲೂ ಟಿಕೆಟ್ ಹಂಚಿಕೆಯಲ್ಲಿ ಸಾಕಷ್ಟು ಗೊಂದಲಗಳಾದರೂ ಬಿ ಡೆಲ್ಲಿಯಿಂದ ಬಂದಂಥ ನಾಯಕರಿಗೆ ಅಟ್ಯಾಕ್ ಆಯಿತು. ಅಲ್ಲಿ ಹೊಡೆದಾಟ ಬಡದಾಟ ಆಗಿದೆ. ಕೆಲವು ಡೆಲ್ಲಿಯಿಂದ ಬಂದ ಲೀಡರ್ಗಳಿಗೆ ಲೋಕಲ್ ಕಾರ್ಯಕರ್ತರು ಹೊಡೆದಿದ್ದಾರೆ. ಒಂದು ರೀತಿಯಾದಂಥ ಕನ್ಫ್ಯೂಸಿಂಗ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಯಿತು. ಟಿಕೆಟ್ ಹಂಚಿಕೆ ನಾಮಪತ್ರ ಸಲ್ಲಿಸುವ ಕೊನೆ ದಿನವರೆಗೂ ಟಿಕೆಟ್ ಹಂಚಿಕೆ ಸರಿಯಾಗಿ ಆಗಿರಲಿಲ್ಲ, ಕನ್ಫ್ಯೂಷನ್ಸು. ಮತ್ತು ಹನ್ನೆರಡು ಕ್ಷೇತ್ರಗಳಲ್ಲಿ ಮಹಾಗಠಬಂಧನ್ ಅಭ್ಯರ್ಥಿಗಳಿಗೆ ಪರಸ್ಪರ ಫ್ರೆಂಡ್ಲಿ ಫೈಟ್ ಅಂತ ಮಾಡಿದ್ದಾರೆ. ಏನು ಫ್ರೆಂಡ್ಲಿ ಫೈಟ್ ಇದೆ ಅದರ ವ್ಯಾಖ್ಯಾನವೇ ಅರ್ಥ ಆಗೋದಿಲ್ಲ.
ಅರ್ಥ ಆಗುದಿಲ್ಲ.
ಫ್ರೆ ನೀವು ಪರಸ್ಪರ ಕಂಟೆಸ್ಟ್ ಮಾಡ್ತಾ ಇದ್ರೆ ಅದು ಫ್ರೆಂಡ್ಲಿ ಫೈಟ್ ಹೇಗಾಗುತ್ತೆ? ಫ್ರೆಂಡ್ಲಿ ಹೆಂಗಾಗುತ್ತೆ?
ಹೌದೌದು ಹೌದು, ಈ ಕಡೆ ಅಪೋಸಿಷನ್, ಹೌದು, ಆಬ್ವಿಯಸ್ಲಿ.
ವೋಟ್ ಡಿವೈಡ್ ಆಗುತ್ತೆ. ವೋಟ್ ಡಿವೈಡಿಂದ ಲಾಭ ಯಾರಿಗಾಗುತ್ತೆ? ಎನ್ ಡಿ ಎಗೆ ಆಗೋದು. ಸೊ ಇದೊಂಥರ ಅರ್ಥವಿಲ್ಲದಂಥ ಒಂದು ಫ್ರೆಂಡ್ಲಿ ಫೈಟ್. ಸೊ ಹಾಗಾಗಿ ಅವರ ಮಧ್ಯೆ ಒಮ್ಮತ ಮೂಡಿಲ್ಲ.
ಗೊಂದಲ.
ಕಾರ್ಯ ಆರ್ ಜೆ ಡಿ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮನಸ್ಸು ಮನಸ್ಸುಗಳು ಸೇರಿಲ್ಲ. ಅವರ ಕಾರ್ಯಕರ್ತರ ನೋಡಿದರೆ ಇವರಿಗೆ ಆಗ್ತಿರಲಿಲ್ಲ, ಇವರ ಕಾರ್ಯಕರ್ತರು ನೋಡಿದ್ರೆ ಆರ್ ಜೆ ಡಿ ಅವರಿಗೆ ಆಗ್ತಿರಲಿಲ್ಲ. ಒಂದು ವೇಳೆ ಒಗ್ಗಟ್ಟಿನಿಂದ ಹೋಗ್ತಾ ಇದ್ದರೆ ಫಲಿತಾಂಶ ಬೇರೆ ಬರ್ತಿತ್ತು. ಆದರೆ ಫಲಿತಾಂಶ ಅವರಿಗೆ ಪೂರಕವಾಗಿ ಬಂದಿಲ್ಲ. ಅದಲ್ಲದೆ ಮತ ಅಧಿಕಾರ ಯಾತ್ರೆಯನ್ನು ರಾಹುಲ್ ಗಾಂಧಿ ಮಾಡಿದರು. ಆ ಸಂದರ್ಭದಲ್ಲಿ ತೇಜಸ್ವಿ ಯಾದವ್ ರಾಹುಲ್ ಗಾಂಧಿ ಮೇರಾ ಬಾಯಿ ಹೇ ಅಂತ ಹೇಳಿ ಹೇಳಿದರು. ಬಟ್ ಅಷ್ಟೇ ಹತ್ತಿರಕ್ಕೆ ತೇಜಸ್ವಿ ಯಾದವ್ನ ಸೇರಿಸ್ಕೊಳ್ಳುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಲಿಲ್ಲ. ಅಲ್ಲಿ ರಾಹುಲ್ ಗಾಂಧಿ ಅವರ ಪೋಸ್ಟರ್, ಕಾಂಗ್ರೆಸ್ನ ಪೋಸ್ಟರ್ ಕಾಣ್ತಿತ್ತು ವಿನಾ ತೇಜಸ್ವಿ ಯಾದವ್ ಪೋಸ್ಟರ್ ಕಾಣ್ತಿರ್ಲಿಲ್ಲ, ಅಥವಾ ಆರ್ ಜೆ ಡಿಯ ಲಾಲ್ಟೇನ್ನ ಚಿಹ್ನೆ ಕಾಣ್ತಿರಲಿಲ್ಲ. ಸೊ ಇದೆಲ್ಲ ವರ್ಕೌಟ್ ಆಗಿದೆ. ಇದು ವರ್ಕೌಟ್ ಆಗಿದೆ ಅಂದರೆ ಅವರ ವಿರುದ್ಧವಾಗಿ ವರ್ಕೌಟ್ ಆಗಿದೆ. ಸೊ ಈ ರೀತಿಯ ಒಳಮುನಿಸುಗಳು ಫಲಿತಾಂಶದಲ್ಲಿ ಕಾಣ್ತಾ ಇದೆ.
ಸರಿ, ಕಾಂಗ್ರೆಸ್ ಕತೆ ಏನು ಹಾಗಾದ್ರೆ ಅಂತೇಳಿ ಹರಿಯಾಣ ಸೋತ್ರು, ದಿಲ್ಲಿ ಸೋತ್ರು, ಮಹಾರಾಷ್ಟ್ರ ಸೋತ್ರು, ಈಗ ನೆಕ್ಸ್ಟ್ Bihar ಸೋತ್ರು. ಒಂದು ರಾಷ್ಟ್ರೀಯ ಪಕ್ಷವಾಗಿ ಒಂದು ಪ್ರಾದೇಶಿಕ ಪಕ್ಷದಷ್ಟು ನಂಬರ್ಸ್ ಅನ್ನು ಗೆಲ್ತಾ ಇಲ್ಲ ಕಾಂಗ್ರೆಸ್. ಮುಂದಿನ ರಾಹುಲ್ ಗಾಂಧಿ ನಾಯಕತ್ವ ಆಗಿರ್ಬೋದು, ಇಡೀ ಕಾಂಗ್ರೆಸ್ ಕತೆ ಏನು ಅಂತ
ನೋಡಿ, ರಾಹುಲ್ ಗಾಂಧಿ ಲೀಡರ್ಶಿಪ್ ಒಂದು ಫೇಲ್ಡ್ ಲೀಡರ್ಶಿಪ್ ಅಂತ ಹೇಳೋದು ಈ ಚುನಾವಣೆಗಳಿಂದಲೇ. ಅವರನ್ನು ಆ ಪಕ್ಷದವರು ಅವರನ್ನು ನಮ್ಮದೇ ನಮ್ಮ ನಮ್ಮ ಸೇನಾ ನಾಯಕ ಅಂತ ಹೇಳ್ಬೋದು. ಆದರೆ ಅಲ್ಟಿಮೇಟ್ಲಿ ಒಬ್ಬ ನಾಯಕ ರೂಪುಗೊಳ್ಳೋದು ಚುನಾವಣೆಗಳನ್ನು ಗೆದ್ದಾಗಲಿ.
ಹೌದು.
ಯಾಕೆ ನರೇಂದ್ರ ಮೋದಿ ಅವರನ್ನು ಇಡೀ ದೇಶ ನಾಯಕ ಅಂತ ಹೇಳ್ತಾರೆ? ಯಾಕೆ ಅವರು ಚುನಾವಣೆಯನ್ನು ಗೆಲ್ತಾ ಇದ್ದಾರೆ? ನಿಮಗೆ ಜನರು ಚುನಾವಣೆಯಲ್ಲಿ ಮತ ಹಾಕ್ತಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ನಾಯಕತ್ವವನ್ನು ಜನರು ಸ್ವೀಕರಿಸಿದ್ದಾರೆ ಅಂತ ಅರ್ಥ. ಆದರೆ ರಾಹುಲ್ ಗಾಂಧಿ ನಾಯಕತ್ವವನ್ನು ಜನರು ಸ್ವೀಕರಿಸಿದ್ದಾರೆ ಅಂತ ಹೇಳಿದರೆ ಅವರು ಲೋಕಸಭೆ ಚುನಾವಣೆಯಲ್ಲಾದರೂ ಅವರ ಪರ್ಫಾರ್ಮೆನ್ಸ್ ಸುಧಾರಿಸಬೇಕಿತ್ತು. ಹದಿನಾಲ್ಕರಲ್ಲೂ ಸುಧಾ ಹದಿನಾಲ್ಕರಲ್ಲೂ ಹತ್ತೊಂಬತ್ತರಲ್ಲಿ ನೋಡಿದ್ದೇವೆ, ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ. ಆದರೆ ಮತ್ತೆ ಪುನಃ ವಿಧಾನಸಭಾ ಚುನಾವಣೆಯಲ್ಲಿ ಅದೇ ರಿಪೀಟ್ ಆಗ್ತಾ ಇದೆ. ಈ ಚುನಾವಣೆಯಲ್ಲಿ ಬಿಹಾರದಲ್ಲಿ ರಾಜ್ಯ ನಾಯಕತ್ವ ಇರಲಿಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಅವರನ್ನು ಮುಖ ಇಟ್ಕೊಂಡೇ ಕಾಂಗ್ರೆಸ್ ವೋಟ್ ಕೇಳಿರೋದು. ರಾಹುಲ್ ಗಾಂಧಿ ಅವರಿಗೆ ಜನ ಮತ ಹಾಕಿದ್ರ? ಮತ ಹಾಕಿಲ್ಲ. ಸೊ ಹಾಗಾಗಿ ನಿಮ್ಮ ನಾಯಕತ್ವ ಸ್ವೀಕಾರಾರ್ಹ ಅನ್ನಿಸ್ತಾ ಇಲ್ಲ. ಕಾಂಗ್ರೆಸ್ಸಿಗರಿಗೆ ರಾಹುಲ್ ಗಾಂಧಿಯನ್ನ ಪಕ್ಷದಿಂದ ಹೊರಗಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಪರಿವಾರವೇ ಮುನ್ನಡೆಸ್ತಿರುವಂಥ ಪಕ್ಷ. ಹೀಗಾಗಿ ರಾಹುಲ್ ಗಾಂಧಿಯೇ ನಿರ್ಧಾರ ಮಾಡಬೇಕು, ತಮ್ಮಿಂದ ಸಾಧ್ಯ ಆಗ್ತಿಲ್ಲ, ನಾನು ಬೇರೆಯವರಿಗೆ ನಾಯಕತ್ವ ಬಿಟ್ಕೊಡ್ಬೇಕಾ, ಹಾಗಾಗಿ ನಾನು ಬೆನ್ನ ಹಿಂದೆ ನಿಂತು ಕೆಲಸ ಮಾಡಬೇಕು ಅನ್ನೋದನ್ನು ಅವರು ಡಿಸೈಡ್ ಮಾಡಬೇಕು.
ಸೂಚನೆ
ಅವರು ಡಿಸೈಡ್ ಮಾಡದೆ ಒಂದೋ ಇಲ್ಲ ಅವರಿಂದ ಅಸಮಾಧಾನ ಆಗಿ ಉಳಿದವ್ರ ಪಕ್ಷ ಬಿಟ್ಟು ಹೋಗಬೇಕಷ್ಟೇ. ಸೊ ಅವರು ನಿರ್ಧಾರ ಮಾಡುವಂಥ ಕಾಲ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ಮತ್ತೆ ಗೊತ್ತಿಲ್ಲ ಪಕ್ಷದಲ್ಲಿ ಏನು ನಿರ್ಣಯ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಯಾವ ಯಾವ ರೀತಿ ಆತ್ಮಾವಲೋಕನ ಆಗುತ್ತೆ, ಅಥವಾ ಪ್ರತಿ ಚುನಾವಣೆ ಆದ ಸಂದರ್ಭ ಸೋಲ ಸೋಲಾದ ಸಂದರ್ಭದಲ್ಲೂ ಆತ್ಮಾವಲೋಕನ ಆಗುತ್ತೆ. ಆ ಆತ್ಮಾವಲೋಕನದ ಫಲಿತಾಂಶ ಏನು ಅಂತ ಹೇಳೋದು ಗೊತ್ತಾಗಬೇಕಲ್ಲ. ಇವನ್ ಏನಾದರೂ ಏನಾದರೂ ಚೇಂಜಸ್ ಆಗಿದೆ ಪಕ್ಷದಲ್ಲಿ, ಪಕ್ಷದ ಡೈನಾಮಿಕ್ಸ್ನಲ್ಲಿ, ಲೀಡರ್ಶಿಪ್ಪಲ್ಲಿ ಹಾಗೇನಾದರೂ ಆಗಿದೆಯಾ?
ಏನು
ಹೈಕಮಾಂಡ್ ಬಹಳ ದುರ್ಬಲ ಇದೆ, ಅದೇ ದೊಡ್ಡ ವೀಕ್ನೆಸ್ ಈ ಪಕ್ಷದ್ದು.
ಹ್ಮ್
ಅದು ಮತ್ತೆ ಪುನಃ ಬಿಹಾರದಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು.
ಸರ್, Bihar ಚುನಾವಣೆಯಲ್ಲಿ ಮತ್ತೊಂದು ಕಣ್ಣಿಗೆ ಬಿದ್ದದ್ದು ಪ್ರಶಾಂತ್ ಕಿಶೋರ್.
ಇಷ್ಟು ದಿನ ಬಿಹೈಂಡ್ the screen ಆಗಿ ವರ್ಕ್ ಮಾಡ್ತಾ ಇದ್ರು, ಚುನಾವಣೆಯ ರಣತಂತ್ರಗಾರನಾಗಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಖುದ್ದು ಅಖಾಡಕ್ಕಿಳಿದಿದ್ರು. ಆದ್ರೆ ನೋಡಿರ್ಬೋದು, ಒಂದು ಸೊನ್ನೆ ಸುತ್ತಿದೆ ಸರ್, ಒಂದು ಪಕ್ಷ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಕೂಡ ಎದ್ದಿದ್ದು.
ಹ್ಞೂ ಹೌದು. ಹ್ಞೂ ಹ್ಞೂ
ಈ ಮಟ್ಟದ ಒಂದು ನಾಯಕತ್ವವನ್ನು ಬೆಳೆಸಿಕೊಂಡಿರ್ತಕ್ಕಂಥ ಚುನಾವಣೆಗೆ ಧುಮುಕಿ ಸೊನ್ನೆ ಸುತ್ತುವುದಂತಂದ್ರೆ ಏನ್ ಸರ್ ಪ್ರಶಾಂತ್ ಕಿಶೋರ್ ಕತೆ?
ಅದೇ ಪ್ರಶಾಂತ್ ಕಿಶೋರು ಒಂದು ಐದರಿಂದ ಹತ್ತು ಸೀಟ್ ಗೆಲ್ತಾರ ಅನ್ನೋ ಒಂದು ಚರ್ಚೆಗಳು ಈವನ್ ಬಿ ಜೆ ಪಿಯಲ್ಲೇ ಆಗಿತ್ತು. ನಾನು ಬಿ ಜೆ ಪಿಯವ್ರ ಜೊತೆ ಮಾತಾಡಿದಾಗ ಪಟ್ನಾದಲ್ಲಿ ಒಂದು ಐದರಿಂದ ಹತ್ತು ಸೀಟ್ ಬರ್ಬೋದು ಅನ್ನೋ ಒಂದು ಅಂದಾಜಿ ಅಂತ ಬಿ ಜೆ ಪಿಯವರು ಹೇಳ್ತಾ ಇದ್ರು. ಈವನ್ ಬಿ ಜೆ ಪಿಯವರು ಇನ್ನೂರು ಹೇಳಿಲ್ಲ, ಅಮಿತ್ ಶಾ ಹೇಳಿದ್ರು ನಾವು ನೂರ ನೂರಾರು ಸೀಟ್ ಗೆಲ್ತೇವೆ ಅಂತ.
ನೂರ ಅರವತ್ತು. ಹೌದೌದು ಹೌದು ಹೌದೌದು ಹೌದು.
ಇದು ಅವರು ಇಮ್ಯಾಜಿನ್ ಮಾಡಿದ ರೀತಿಯಲ್ಲಿ ನಂಬರ್ ಬಂದಿದೆ ಈ ಸರಿ. ಹಾಗಾಗಿ ಪ್ರಶಾಂತ್ ಕಿಶೋರ್ ಕೂಡ ಮಾತಾಡ್ಬೇಕಾದ್ರೆ ಒಂದೋ ನಾವು ನೂರೈವತ್ತು ಬರ್ತೇವೆ, ಇಲ್ಲ ನಾವು ಹತ್ತರಿಂದ ಕೆಳಗೆ ಬರ್ತೇವೆ ಅಂತ ಹೇಳಿದ್ರು. ಹತ್ತರಿಂದ ಕೆಳಗೆ ಬಂದು ಝೀರೋಗೆ ಬಂದುಬಿಟ್ಟಿದ್ದಾರೆ ಅವರು. ನೋಡಿ, ಒಂದು ಪ್ರಶಾಂತ್ ಕಿಶೋರ್ ಅವ್ರನ್ನ ಮೆಚ್ಚಬೇಕು ಯಾಕೆ ಹೇಳಿದ್ರೆ, ಅವ್ರು ನಾಲ್ಕು ಸಾವಿರ ಕಿಲೋಮೀಟರ್ ಪಾದ ಇಪ್ ಎರಡು ಸಾವಿರದ ಇಪ್ಪತ್ತೊಂದರ ಪಶ್ಚಿಮ ಬಂಗಾಳದಲ್ಲಿ ಟಿ ಎಮ್ ಸಿಯನ್ನು ಗೆಲುವಿಗೆ ಅವರು ಕೂಡ ಒಂದು ಕೊಡುಗೆ ನೀಡಿ, ಆಮೇಲೆ ನಾನಿನ್ನು ಪೊಲಿಟಿಕಲ್ ಸ್ಟ್ರಾಟಜಿ ಮಾಡೋದಿಲ್ಲ ಅಂಥೇಳಿ ರಾಜಕೀಯ ಅಖಾಡಕ್ಕೆ ಬಂದರು ಅವರು. Bihar ದಲ್ಲಿ ಹೊಸ ಪಕ್ಷ ಸ್ಥಾಪನೆ ಮಾಡಿದರು, ನಾಲ್ಕು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಗ್ರಾಮ ಗ್ರಾಮಗಳಿಗೆ ಹೋಗಿದ್ದಾರೆ. ಅದಾದ ನಂತರ ಜನರನ್ನು ರೀಚ್ ಆಗಿದ್ದಾರೆ, ಅವರ ಭಾಷಣಗಳು ಜನರಿಗೆ ಇಂಪ್ರೆಸ್ ಆಗಿದೆ. ಪ್ರಶಾಂತ್ ಕಿಶೋರ್ ಬಗ್ಗೆ ಯಾರೂ ನೆಗೆಟಿವ್ ಆಗಿ ಮಾತಾಡಿಲ್ಲ Bihar ದಲ್ಲಿ. ಏ ಅವ್ರು ಮಾತಾಡೋದು ಸರಿ ಇಲ್ಲ, ಫಾಲ್ತು ಮಾತಾಡ್ತಾನೆ ಅಂತ ಯಾರೂ ಹೇಳಿಲ್ಲ. ಕರೆಕ್ಟ್ ಮಾತಾಡ್ತಿದ್ದಾರೆ, Bihar ದಲ್ಲಿರುವಂಥ ಜ್ವಲಂತ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದಾರೆ. ಹಾಗಾಗಿ ಒಂದು ಪಾಸಿಟಿವ್ ಫೀಲಿಂಗ್ ಇದೆ, ಜನರು ಓಟ್ ಹಾಕ್ಬೋದು, ಒಂದಿಷ್ಟು ಓಟನ್ನು ಅವ್ರು ಕಟ್ ಮಾಡ್ಬೋದು ಅನ್ನೋದು ಭಾವನೆಗಳಿದ್ದು, ಅಥವಾ ಒಂದಿಷ್ಟು ಸೀಟ್ಗಳನ್ನು ಗೆಲ್ಬೋದು ಅನ್ನೋ ಒಂದು ನಿರೀಕ್ಷೆಗಳಿದ್ದು. ಆದರೆ ಸೀಟ್ ಬಂದಿಲ್ಲ. ಬಹುಶಃ nitish kumar ಅವರ ಪಾಪ್ಯುಲಾರಿಟಿ, ನರೇಂದ್ರ ಮೋದಿ ಅವರಿಗೆ ಮತ್ತು ಬಿ ಜೆ ಪಿಗೆ ಹಾಕಿರುವಂಥ ಆ ವೇವ್ ಏನಿದೆ, ಆ ವೇವ್ ನಡೆ ವೇವ್ ಮಧ್ಯೆ ಪ್ರಶಾಂತ್ ಕಿಶೋರ್ ಅವರ ಸ್ಟ್ರಾಟಜಿಗಳು ಅಥವಾ ಅವರ ಯಾವುದೇ ಪಾಪ್ಯುಲಾರಿಟಿ ವರ್ಕ್ ಆಗಿಲ್ಲ ಅಂತ ಅನ್ಸುತ್ತೆ. ಜನ ಬಹುಶಃ ಪ್ರಶಾಂತ್ ಕಿಶೋರ್ಗೆ ಫ್ಯೂಚರ್ ಇರ್ಬೋದು ಅಂತ ಅನ್ಸುತ್ತೆ. ಯಾಕೆಂದರೆ nitish kumar ನಂತರ ಏನು ಅನ್ನೋದೊಂದು ಪ್ರಶ್ನೆ ಬರುತ್ತೆ.
Question mark
B J ಪಿಯಲ್ಲಿ ಇನ್ನೂ ಈಗಲೂ ಕೂಡ ನಾಯಕತ್ವ ಇಲ್ಲ. ಹಾಗಾಗಿ ಬಿ ಜೆ ಪಿ ಅವರು ಕೂಡ ಪ್ರಯತ್ನ ಮಾಡ್ತಾರೆ, ನಮ್ಮ ನಮ್ಮ ವ್ಯಕ್ತಿ ಏನನ್ನು ಏನಾದರೂ ಅಲ್ಲಿ ಮುಖ್ಯಮಂತ್ರಿ ಮಾಡ್ಬೋದಾ ಅಂತ ಹೇಳಿ. nitish kumar ಅವರಿಗೆ ಸಮಾನ ಆಗುವಂಥ ನಾಯಕತ್ವ ಇಲ್ಲ. ಬಟ್ ತೇಜಸ್ವಿ ಯಾದವ್ ಸ್ವಲ್ಪ ಪೊಲಿಟಿಕಲ್ ಮೆಚುರಿಟಿ ತೋರಿಸಿದ್ದಾರೆ, ಆದರೆ ಅವರಿಗೆ ಈಗ ನಂಬರ್ಸ್ ಇಲ್ಲ. ಅವರು ಐದು ವರ್ಷ ಇನ್ನಷ್ಟು ಪ್ರಬುದ್ಧರಾಗಿ ಬೆಳೀಲಿಕ್ಕೆ, ಪಾಪ್ಯುಲಾರಿಟಿ ಬೆ ಬೆಳೆಸ್ಕೊಳ್ಳಿಕ್ಕೆ ಈ ಐದು ವರ್ಷವನ್ನು ಬಳಸ್ಬೋದು. ಹಾಗೆ ಪ್ರಶಾಂತ್ ಕಿಶೋರ್ ಕೂಡ ಒಪೋಸಿಷನ್ ಪಾರ್ಟಿಯಲ್ಲಿ ಕೂಡಲಿ ಅವ್ರ ನಂಬರೇ ಇಲ್ಲ, ಹೊರಗಿಂದ ಇದ್ಕೊಂಡು ಅವ್ರು ರಾಜಕಾರಣ ಮಾಡಬೇಕಾಗುತ್ತೆ. ಸೊ ಅವರು ಮತ್ತೆ ಪುನಃ ದೇ Bihar ದ ರಾಜಕೀಯದಲ್ಲೇ ಇರ್ತಾರಾ ಅಥವಾ ಮತ್ತೆ ಪುನಃ ತಮ್ಮ ಕನ್ಸಲ್ಟೆನ್ಸಿ ಕೆಲಸಕ್ಕೆ ಹೋಗ್ತಾರಾ ಅದು ಗೊತ್ತಿಲ್ಲ. ನಾನು Bihar ದಲ್ಲಿ ಇರ್ಲಿಕ್ಕೋಸ್ಕರನೇ ಬಂದಿರೋದು, ಹತ್ತು ವರ್ಷದ ಗುರಿಯನ್ನು ಇಟ್ಕೊಂಡೇ ಬಂದೇನೆ. ಈ ಸರಿ ನಾನು ಸೀಟ್ ಗೆಲ್ದಿದ್ರು ತೊಂದರೆ ಇಲ್ಲ, ಬಟ್ Bihar ದ ಏಳಿಗೆಗೆ ಕೆಲಸ ಮಾಡ್ತೇನೆ ಅಂತ ಅನ್ನೋ ಒಂದು ಮಾತುಗಳನ್ನು ಭಾಷಣಗಳಲ್ಲೆಲ್ಲ ಹೇಳಿದರು. ಶೂನ್ಯ ಸೀಟು ಬಂದರೂ ಕೂಡ ಅವರು Bihar ದಲ್ಲಿ ಕೆಲಸ ಮಾಡಿದರೆ ಬಹುಶಃ ಅವರಿಗೆ ಫ್ಯೂಚರ್ ಇರ್ಬೋದು. ಸೊ ಹಾಗಾಗಿ ತೇಜಸ್ವಿ ಯಾದವ್ ಮತ್ತು ಚಿರಾಗ್ ಪಾಸ್ವಾನ್ ಅವರ ಸವಾಲನ್ನು ಕೂಡ ಅವರು ಎದುರಿಸಬೇಕಾಗುತ್ತೆ. ಅವರು ಕೂಡ ಯುವ ನಾಯಕರು, ಅವರಿಗೊಂದು ಕಾಸ್ಟ್ ಸಪೋರ್ಟ್ ಇದೆ. ಹಿಂದುಳಿದ ನಾಯ ಓ ಅವರು O B Tejaswi Yadav O B C, Chirag Paswan Dalit ನಾಯಕ, ಆಮೇಲೆ ಯಂಗ್ ಫೇಸ್, ಪಾಪ್ಯುಲರ್ ಇದೆ, ಸೆಂಟ್ರಲ್ ಮಿನಿಸ್ಟರ್ಸ್.
Dalit Dalit Dalit
ಸೊ ಅವರಿಗೊಂದು ಒಂದು ಒಂದು ಬ್ಯಾಕಿಂಗ್ ಇದೆ.
S
Prashant ಕುಮಾರ್ಗೆ ಪ್ರಶಾಂತ್ ಕಿಶೋರ್ಗೆ ಆ ಬ್ಯಾಕಿಂಗ್ ಇಲ್ಲ. ಯಾಕೆಳಿದ್ರೆ ಅವರಿಗೆ ಸಂಘಟನೆ ಇಲ್ಲ, ಹೊಸ ಪಕ್ಷ ಅದು.
S ಎಸ್ ಸರ್, ಈ ಒಂದು ಫಲಿತಾಂಶ ರಾಜ್ಯ ರಾಜಕಾರಣದ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ? ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು ಬದಲಾಗ್ತಾರೆ, ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ. Bihar ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆದ್ರೆ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿ, ಡಿ ಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ಹೆಚ್ಚಿನ ಸ್ಥಾನ ಬಂದ್ರೆ ಮತ್ತಷ್ಟು ಏನಾದರೂ ಸಿಎಂಗೆ ಟವಲ್ ಹಾಕ್ಬೋದು ಎನ್ನುವಂಥ ಚರ್ಚೆಗಳು ನಡೀತಾ ಇದ್ದು, ಅಲ್ಲಿನ ಫಲಿತಾಂಶ ರಾಜ್ಯ ರಾಜಕಾರಣದ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅಂತ?
ನೋಡಿ, Bihar ಚುನಾವಣೆ ಫಲಿತಾಂಶ ನಂತರ ಕರ್ನಾಟಕದ ಕರ್ನಾಟಕದಲ್ಲೂ ಸಾಕಷ್ಟು ಪಲ್ಲಟಗಳಾಗ್ಬೋದು ಅನ್ನೋ ಒಂದು ಚರ್ಚೆಗಳು ಇದ್ವು.
ಎಸ್
Bihar ದಲ್ಲಿ ಏನು ಫಲಿತಾಂಶ ಬರುತ್ತೆ ಅನ್ನೋದನ್ನು ಕುತೂಹಲದಿಂದ ಕಾಂಗ್ರೆಸ್ಸಿಗರು ಎದುರು ನೋಡ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂದಾಗ ಸಿದ್ದ ಫಸ್ಟ್ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಿದಾಗ ಹೈಕಮಾಂಡ್ನವರು ಎಶ್ಯೂರೆನ್ಸ್ ಕೊಟ್ಟಿದ್ರು, ಡಿ ಕೆ ಶಿವಕುಮಾರ್ ಅವರು ನಿಮಗೆ ಅಧಿಕಾರವನ್ನು ನಾವು ಕೊಡ್ತೇವೆ, ನೀವು ನಮ್ಮನ್ನು ನಂಬಿ ಈಗ ಸಿದ್ದರಾಮಯ್ಯ ಅವರು ಅಧಿಕಾರ ಬಿಟ್ಟುಕೊಡಿ ಅನ್ನೋ ಒಂದು ಎಶ್ಯೂರೆನ್ಸನ್ನು ಕೊಟ್ಟಿದ್ರು.
ಹ್ಮ್
ಹಾಗಾಗಿ ಎರಡೂವರೆ ವರ್ಷಗಳ ನಂತರ ನಾನೇ ಮುಖ್ಯಮಂತ್ರಿ ಅನ್ನೋ ಒಂದು ಉಮೇದ್ನಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಇದ್ದರು. ಸೊ ಅದಕ್ಕೆ ಕಾಯ್ತಾ ಇದ್ದಾರೆ. ಸಹಜ ಅವರು ಕೂಡ ಪಕ್ಷದ ಗೆಲುವಿಗಾಗಿ ಶ್ರಮಿಸ್ತಿದ್ದಾರೆ. ಆದರೆ ಸಿದ್ದರಾಮಯ್ಯ ಬಿಟ್ಕೊಡ್ತಾರಾ ಅಂತ ಹೇಳೋದು ಒಂದು ಪ್ರಶ್ನೆ. ಸಿದ್ದರಾಮಯ್ಯ ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಅನುಮಾನಗಳು ಮೊದಲಿಂದ ಡಿ ಕೆ she ಪಾಳಯದಲ್ಲಿ ಇತ್ತು. ಈಗ ಏನಾಗಿದೆ, ಮಹಾಗಠಬಂಧನ ಸರ್ಕಾರ ಒಂದು ವೇಳೆ ಅಲ್ಲಿ ಬರ್ತಾ ಇದ್ರೆ Tejasvi Yadav O B C leader ಆಗಿ ಮತ್ತೆ ಎಮರ್ಜ್ ಆಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯ ಕೂಡ O B C leader.
S
Siddaramaiah ಅವರನ್ನು ಕಾಂಗ್ರೆಸ್ನ ಒ ಬಿ ಸಿ ಅಡ್ವೈಸರ್ ಕೌನ್ಸಿಲ್ನ ಮೆಂಬರ್ ಕೂಡ ಮಾಡಿದ್ದಾರೆ. ಯಾಕೆಳಿದ್ರೆ ಅವರು ಒ ಬಿ ಸಿ ಲೀಡರ್, ರಾಷ್ಟ್ರವ್ಯಾಪಿಯಾಗಿ ಒಂದು ಒ ಬಿ ಸಿ ವೋಟ್ ರೀಚಿಗೆ ಅವರ ಒಂದು ಮತವರ್ಗಕ್ಕೆ ಸೆಳೀಲಿಕ್ಕೋಸ್ಕರ ಸಿದ್ದರಾಮಯ್ಯ ಅವರನ್ನು ಸ್ವಲ್ಪ ಸೆಂಟ್ರಲ್ಲಿ ಕರ್ಕೊಂಡು ಒಂದು ಪ್ರ ಸಣ್ಣ ಪ್ರಯತ್ನವನ್ನು ಮಾಡಿದರು.
ಹಾ ಹಾ ರಾಷ್ಟ್ರೀಯ ಹ್ಮ್
ಈಗ ನೀವು Bihar ದಲ್ಲೂ ಕೂಡ ಸೋತು ಹೋಗಿದ್ದೀರಿ, ಕಾಂಗ್ರೆಸ್ ಡೆಸಿಮೇಟ್ ಆಗಿದೆ, ಬಿ ಆರ್ ಜೆ ಡಿ ಕೂಡ ಡೆಸಿಮೇಟ್ ಆಗಿದೆ. ಇಂಥ ಸಂದರ್ಭದಲ್ಲಿ ಒ ಬಿ ಸಿ ನಾಯಕನನ್ನು, ಒ ಬಿ ಸಿ ನಾಯಕ ಆಗಿರುವಂಥ ಮತ್ತು ಅಹಿಂದ ನಾಯಕ ಅಂತ ಹೇಳ್ಕೊಂಡು ಬರ್ತಿರೋ ಸಿದ್ದರಾಮಯ್ಯನ ನೀವು ಕುರ್ಚಿಯಿಂದ ಕೆಳಗಿಳಿಸ್ತೀರ ಅಂಥ ಸಾಹಸವನ್ನು, ದುಸ್ಸಾಹಸವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡುತ್ತಾ ಅನ್ನೋದು ಪ್ರಶ್ನೆ.
ಹ್ಮ್ ಹ್ಮ್
ಹಾಗಾಗಿ ಸಿದ್ದರಾಮಯ್ಯ ಅವರು ಬಯಸಿದ್ದ ಫಲಿತಾಂಶವೇ ಅಥವಾ ಸಿದ್ದರಾಮಯ್ಯ ಬೆಂಬಲಿಗರು ಬಯಸಿದ್ದ ಫಲಿತಾಂಶವೇ Bihar ದಲ್ಲಿ ಬಂದಿದೆ.
ಇವತ್ತು ಬಂದು
ಒಳಗಿಂದ ಒಳಗೆ ಅವರ ಬೆಂಬಲಿಗರು ಖುಷಿ ಪಟ್ಕೊಂಡಿರ್ತಾರೆ, ನಮ್ಮ ನಾಯಕರ ಸೀಟ್ ಭದ್ರ ಆಗಿದೆ ಅಂತೇಳಿ.
ಫುಲ್ ಖುಷಿಯಾಗಿದ್ದಾರೆ, ಭರ್ಜರಿ ಜಿಲೇಬಿ ಆಗಿರುತ್ತೆ ಸರ್.
ಡಿ ಕೆ she ಅವರಿಗೆ ಬೇಸರ ಆಗಿರುತ್ತೆ.
ಅಯ್ಯೋ ಖಂಡಿತ. ಹಾಂ
ಸೊ ಆದರೂ ಡಿ ಕೆ she ಅವರು ಪ್ರಯತ್ನ ಬಿಟ್ಟಿಲ್ ಬಿಡಲಿಕ್ಕಿಲ್ಲ.
ಹಾಂ
ನೀವು ಎಶ್ಯೂರೆನ್ಸ್ ಕೊಟ್ಟಿದ್ದೀರಿ, ಪಂಜಾಬ್ನಲ್ಲಿ ಆದಾಗೆ ಅಥವಾ ಬ ಛತ್ತೀಸ್ಗಢದಲ್ಲಿ ಆದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಆಗೋದು ಬೇಡ, ನಮಗೂ ನಾಯಕತ್ವದ ಒಂದು ಅವಕಾಶವನ್ನು ಕೊಡಬೇಕು ಅನ್ನೋ ಒಂದು ಆರ್ಗ್ಯುಮೆಂಟನ್ನು ಖಂಡಿತ ಮಾಡ್ತಾರೆ.
ಹ್ಮ್
ಆದರೆ ಹೈಕಮಾಂಡ್ ಅದನ್ನು ಹೇಗೆ ನೋಡುತ್ತೆ, ಹೇಗೆ ಡಿಸೈಡ್ ಮಾಡುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. Bihar ಫಲಿತಾಂಶ ಡಿ ಕೆ she ಅವರಿಗೆ ಹಿನ್ನಡೆ, ಸಿದ್ದರಾಮಯ್ಯ ಅವರಿಗೆ ಮುನ್ನಡೆ ಇವತ್ತಿನ ಸೆನಾರಿಯೋದಲ್ಲಿ.
ಮುನ್ನಡೆ. Yes sir, then last question sir, ಈಗ Bihar ದ ಅಧಿಕಾರ ಹಂಚಿಕೆ ವಿಷಯ ಬಂದ್ರೆ C M D C M ಯಾರಾಗಬಹುದು, ಏನೆಲ್ಲ ಚರ್ಚೆ ಆಗ್ಬೋದು ಅಂತ ಸರ್?
ಈಗಿನ ಪ್ರಕಾರ nitish kumar ಅವರೇ ಮುಖ್ಯಮಂತ್ರಿ ಆಗ್ಬೋದೇನೋ ಅಂತ ಅನ್ನಿಸ್ತಾ ಇದೆ.
ಹ್ಮ್
ಆದರೆ ಬಿ ಜೆ ಪಿಯವರ ಲೆಕ್ಕಾಚಾರಗಳು ಕೆಲವೊಮ್ಮೆ ಗೊತ್ತಾಗೋದಿಲ್ಲ, ಯಾವ ರೀತಿ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತೇಳಿ.
ಹೌದು.
ಬಿ ಜೆ ಪಿ ಅವರಿಗಂತೂ ಒಂದು ಆಸೆ ಇದೆ, ತಮ್ಮ ಪಕ್ಷದ ಅಭ್ಯರ್ಥಿ ಮುಖ್ಯಮಂತ್ರಿ ಆಗಬೇಕು, ನಮಗೆ ಅಲ್ಲಿ ಹಿಡಿತ ಸಿಗಬೇಕು, ನಾವು ಸಿಂಗಲ್ ಲಾರ್ಜೆಸ್ಟ್ ಪಕ್ಷ ಆಗಿ ನಾವಲ್ಲಿ Bihar ದಲ್ಲಿ ಬೆಳಿಬೇಕು ಅಂತೇಳಿ.
ಹ್ಮ್ ಹ್ಮ್ ಎಸ್
ಹಾಗಂತ nitish kumar ಅವರನ್ನ ಸೈಡ್ಲೈನ್ ಮಾಡಲಿಕ್ಕೆ ಆಗೋದಿಲ್ಲ. nitish kumar ಅವರ ಪಾಪ್ಯುಲಾರಿಟಿಗೆ ಅವರ ಒಂದು ಮಹಿಳೆ ಅನ್ನೋದೊಂದು, ಮಹಿಳೆಯರು ಅನ್ನೋದೊಂದು ಅಲ್ಲಿ ವೋಟ್ ಬ್ಯಾಂಕ್, ಅವರನ್ನು ನಂಬಿ ಜನರು ವೋಟ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಿತೀಶ್ ಅವರನ್ನು ಬಿಟ್ಟು ಸರ್ಕಾರ ರಚನೆ ಮಾಡುವಂಥ ಪ್ರಯತ್ನ ಅಷ್ಟು ನಂಬರ್ಗಳಿದೆ, ಅದನ್ನೆಲ್ಲ ನೋಡಬೇಕು ಒಟ್ಟು ಫಲಿತಾಂಶ ಬಂದ ನಂತರ. ಆ ಸಾಹಸಕ್ಕಂತೂ ಬಿ ಜೆ ಪಿ ಕೈ ಹಾಕ್ಲಿಕ್ಕಿಲ್ಲ. ಬಹುಶಃ ಗೌರವಯುತವಾಗಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡುವಂಥ ಕೆಲಸ ಬಿ ಜೆ ಪಿ ಮಾಡ್ಬೋದು ಅಂತ ಕಾಣುತ್ತೆ.
ನಿತೀಶ್ ಅವರಿಗೆ ಎಕ್ಸಿಟ್ ಆಗೋದಿದ್ರು ಬಹುಶಃ ಗೌರವಯುತವಾಗಿ ನಡ್ಕೊಳ್ಬೇಕು. ಯಾಕಂದರೆ ಸೆಂಟ್ರಲಲ್ಲಿ ಇನ್ನೂರ ತೊಂಬತ್ಮೂರು ಎನ್ ಡಿ ಎ ಸೀಟ್ಸ್ ಇರೋದು, ಹನ್ನೆರಡು ಜೆ ಡಿ ಯು ಇದೆ.
ಅವ್ರದ್ದು ಎಸ್ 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 ಜೆ ಡಿ ಯು ಇದೆ.
ಸೊ ಈ ರೀತಿಯಾದಂಥ ಪರಿಸ್ಥಿತಿಗಳಿದ್ದಾಗ ಇಲ್ಲಿ ಬಿಹಾರದಲ್ಲಿ ಮತ್ತೊಂದು ದುಸ್ಸಾಹಸ ಮಾಡುವಂಥ ಅಥವಾ ಕೆಲಸವನ್ನು ಬಿ ಜೆ ಪಿ ಮಾಡಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಆದರೆ ಅವರ ಮನಸ್ಸಲ್ಲಿ ಏನಿದೆ ಅನ್ನೋದು ನಾವು ಕಾದು ನೋಡಬೇಕು.
ಹಿಂದೊಮ್ಮೆ ಮಾಡಿದ್ದಂತ ಮಹಾರಾಷ್ಟ್ರದಲ್ಲಿ ನೋಡಿ ಸರ್, ಏಕನಾಥ್ ಶಿಂದೆ ಅವರು ಮುಂದಿನ ಮುಖ್ಯ
ಅವರನ್ನು ಮಾಡಿದರು, ಶಿವಸೇನೆಯನ್ನೇ ಡಿವೈಡ್ ಮಾಡಿದರು.
ಡಿವೈಡ್ ಮಾಡಿದ್ರು.
ಆ ಕೆಲ್ಸ ಕೆಲಸವನ್ನು ಬಿಹಾರದಲ್ಲಿ ಮಾಡ್ತಾರೆ ಮಾಡ್ತಾರೆ ಅಲಯನ್ಸ್ ಇದೆ.
ಯಾಕಂದ್ರೆ ಅವ್ರದ್ದು ಅಲಯನ್ಸ್ ಇದೆ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ
ಅಲ್ಲ, ಅದು ಅಲ್ಲಿ ಪಕ್ಷ ಡಿವೈಡ್ ಆದರೂ ಕೂಡ ಯಾರ ಜೊತೆ ಯಾರು ಬರ್ತಾರೆ ಅನ್ನೋದೆಲ್ಲ ಇಂಪ ಮ್ಯಾಟ್ರ್ ಆಗುತ್ತೆ.
ಆಗುತ್ತೆ.
ಬಟ್ nitish kumar ಅವರು ಮತ್ತು ಬಿ ಜೆ ಪಿಯ ಅಲಯನ್ಸ್, ಆ ಅಲಯನ್ಸ್ಗೆ ಜನ ಓಟ್ ಹಾಕಿರೋದು. ಈಗ nitish kumar ಅವರು ಬಿ ಜೆ ಬಿ ಜೆ ಪಿಯವರು ನಮಗೆ ನಮ್ಮ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ nitish kumar ಅವರ ವೋಟ್ಸು ಬಿ ಜೆ ಪಿಗೆ ಶಿಫ್ಟ್ ಆಗಿದೆ ಅಲ್ಲ.
ಹ್ಮ್ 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 ಹ್ಮ್
ಸೊ ಆ ಪರಸ್ಪರ ಶಿಫ್ಟ್ ಆಗಿರ್ತದೆ ವೋಟ್ಗಳು. ಅಲ್ಟಿಮೇಟಾಗಿ ಅದನ್ನು ಪಕ್ಷಗಳು ಹೇಗೆ ನೋಡ್ತವೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಈಗಲೇ ಹಿಂಗೆ ಹಿಂಗೆ ಆಗ್ಬೋದು ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಬಟ್ ಅಮಿತ್ ಶಾ, ನರೇಂದ್ರ ಮೋದಿ ಅವರ ಮನಸ್ಸಲ್ಲಿ ಏನಿದೆ, ಏನಾದರೂ ಹೊಸ ಚರ್ಚೆಗಳು ಆಗ್ತಾಯಿದೆ ಅನ್ನೋದು ನಾವು ಕಾದು ನೋಡಬೇಕು.
ಚಾಣಕ್ಯ. ಹ್ಮ್ ಹ್ಮ್ yes sir, thank you thank you so much. ನಿಮ್ಮ ಬೆಳಗಿನಿಂದಲೂ ಕೂಡ ಅನೇಕ ಮಾಧ್ಯಮಗಳ ಚರ್ಚಾ ಸಮಯದಲ್ಲೂ ಕೂಡ ನಮ್ಮ ವಿಶ್ವವಾಣಿಯ ಸ್ಟುಡಿಯೋಗೆ ಬಂದು ನೀವು ಅಲ್ಲಿದ್ದಾಗಲೂ ಕೂಡ Bihar ನಮ್ಮ ವಿಶ್ವವಾಣಿಯ ವಿಶೇಷ ಪ್ರತಿನಿಧಿಯಾಗಿ ಬಿಹಾರದಲ್ಲಿ ಇದ್ದುಕೊಂಡು ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಮಾಡಿ ಮತ್ತು ತದನಂತರ ಬಂದು ಕೂಡ ಸಿಕ್ಕಾಪಟ್ಟೆ ಅನಾಲಿಸಿಸ್ ಮಾಡಿದ್ದೀರಾ. ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ thank you thank you so much sir.
Bihar ಚುನಾವಣೆ ವರದಿಗೆ ನನ್ನನ್ನು ಕಳಿಸಿಕೊಟ್ಟದ್ದೇ Vishwavani ಪತ್ರಿಕೆ ಸಂಪಾದಕರಾದಂಥ ವಿಶ್ವೇಶ್ವರ ಭಟ್ರು. ಹಾಗಾಗಿ ನನಗೂ ಕೂಡ Bihar, ಇದು ನಾನು ನಾಲ್ಕನೇ ಬಾರಿ ಹೋಗ್ತಾ ಇರೋದು. ಆದರೆ ಈ ಪ್ರವಾಸ ನಾನು ಒಂದು ಎಕ್ಸ್ಟೆನ್ಸಿವ್ ಪ್ರವಾಸ ಆಗಿತ್ತು, ಒಂದು ಅಧ್ಯಯನಶೀಲ ಪ್ರವಾಸ ಆಗಿತ್ತು. ಹಾಗಾಗಿ ಈ ಅವಕಾಶ ಮಾಡಿಕೊಟ್ಟ ವಿಶ್ವೇಶ್ವರ ಭಟ್ರಿಗೂ ಧನ್ಯವಾದಗಳು.
Thank you sir, thank you. ವೀಕ್ಷಕರು, ಇದಾಗಿತ್ತು ರಾಘವ್ ಶರ್ಮಾ ಅವರ ಮಾತುಗಳು. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV. ನಮಸ್ಕಾರ.